ಮಧೋಣ ಮಧೋಣ.
ನಿಮ್ಮ ಇದಕ್ಕೆ ನಮ್ಮ ಅವರ ಅಭ್ಯರ್ಥಿ ಅವ್ರಿಗೆ ಎಲ್ರಿಗೂ ನಿಮ್ಮ ಮತ ಚಲಾಯಿಸಿ ಅಂತ ಹೇಳಿ ನಾನು ಮನವಿ ಮಾಡ್ತೀನಿ.
ಮೇಡಮ್, ನಿಮ್ಗೆ ಇದು ವಿಶೇಷನೇ, ನಿಮ್ಮ ಮಗ ಸ್ಪರ್ಧೆ ಮಾಡಿದ್ದಾರೆ, ಹೇಗಿದೆ ವಾತಾವರಣ, ಅದ್ರ ಬಗ್ಗೆ ಎಲ್ಲ ಮಾತಾಡಿದ್ರೆ ಏನು?
ಅದ್ರ ಬಗ್ಗೆ ಮಾತಾಡಕ್ಕೆ
ಮಕ ತೆಗೆದು ಮೇಲೆ ಇಟ್ಬಿಡು.
ಅಲ್ಲ, ಇದು ನಿಮ್ಗೆ ಗೊತ್ತಿರೋ ಹಂಗೆ ಇದು ಹೊಸದಿಲ್ಲ. ಆದರೆ ಈಗ ತುಂಬ ವರ್ಷ ಆಗಿದ್ರಿಂದ ನಾನು ಹೊರಗಡೆ ಬಂದಿರಲಿಲ್ಲ, ಮತದಾನಕ್ಕೋಸ್ಕರ ಹೊರಗಡೆ ಬಂದಿರಲಿಲ್ಲ. ಅದು ಬಿಟ್ಬಿಟ್ಟಿದ್ದೀನಿ ನಾನು, ಬೇಡ ಪಾಲಿಟಿಕ್ಸ್ ಅಂತ, ಅದಕ್ಕೋಸ್ಕರ ಅಷ್ಟೇ. ಅದನ್ನು ಬಿಟ್ಟರೆ ಇವತ್ತು ವೋಟ್ ಮಾಡೋದು ಮುಖ್ಯ, ಅದಕ್ಕೆ ಇವತ್ತು ವೋಟ್ ಮಾಡಬೇಕು ಅಂತ ಬಂದಿದ್ದೀನಿ. ಬಾಕಿ ಇವತ್ತು ಅವ್ರ ದಿನ, ಅವರು ಮಾತಾಡ್ತಾರೆ ನಿಮ್ಮೆಲ್ಲರ ಜೊತೆಗೆ.
ವಾತಾವರಣ ಹೇಗಿದೆ ಮೇಡಮ್ ನಿಮ್ಮ ಮಗ
ಕ್ಷೇತ್ರದಲ್ಲಿ? ಚೆನ್ನಾಗಿದೆ, ನಮಗೆ ಫೀಡ್ಬ್ಯಾಕ್ ಬಂದಿರೋ ಪ್ರಕಾರ ಚೆನ್ನಾಗಿದೆ ಅಂತ ಹೇಳ್ತಾರೆ. ಅವರು ಚೆನ್ನಾಗಿ ಮಾಡಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಎಲ್ಲ ನಮ್ಮ ಮೇನ್ ಉದ್ದೇಶ ಏನು ಅಂದರೆ ಸ್ವಲ್ಪ ಈ ರಾಜಕೀಯದಲ್ಲಿ ಒಂದು ಸ್ವಲ್ಪ ಒಬ್ರನ್ನೊಬ್ರು ಇದು ಮಾಡೋದು ಟೀಕ್ಸೋದು ಬಿಟ್ಟು ಒಂದು ಕ್ಲೀನ್ ಇದು ಶುರು ಮಾಡೋಣ ಅಂತ ನಮ್ಮ ಇದು. ಅದ್ರ ನಾವು ಶುರು ಮಾಡಿದಾರಾಗಲೇ ಅದೇ ರೀತಿ ಮುಂದುವರಿಲಿ ಅಂತ ನಾನು ಭಾವಿಸ್ತೀನಿ.
Thank you so much madam.
ಎಲ್ಲ ಚೆನ್ನಾಗಿದ್ದೀನಿ. ನಮ್ಮ ಮತ ನೀಡ್ಬಿಟ್ಟು, ನಮ್ಮ ಬೂತಲ್ಲಿ ಮತ ನೀಡ್ಬಿಟ್ಟು ಇವತ್ತು ತಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ನಮ್ಮ ಮೈಸೂರು ಕೊಡಗು ಕ್ಷೇತ್ರದ ಇಡೀ ನಾಡಿನ ಸಮಸ್ತ ಜನತೆಗೆ ಬಂದು ತಮ್ಮ ಮತದಾನ ಮಾಡೋದು, ತಮ್ಮ ಅಭಿಪ್ರಾಯ ಆಕಾಂಕ್ಷೆಗಳು ಮತದ ಮೂಲಕ ವ್ಯಕ್ತಪಡಿಸಬೇಕಂತ ಮನವಿ ಮಾಡ್ತೀನಿ. ಎಲ್ಲರೂ ಬಂದು ದೊಡ್ಡ ಸಂಖ್ಯೆಯಲ್ಲಿ ಮತದಾನ ಮಾಡುವಂಥದ್ದು ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ತಕ್ಕಂತೆ ನಾವೆಲ್ಲರೂ ಕೆಲಸವನ್ನು ಮಾಡಬೇಕು.
ಬೆಳಗ್ಗೆಯಿಂದ ವಾತಾವರಣ ಹೇಗಿದೆ ಅಂತ ಸರ್ ತಗೊಂಡ್ರೆ?
ನಮ್ಮ ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಬಹಳ ಒಂದು ಒಳ್ಳೆಯ ವಾತಾವರಣ. ಚುನಾವಣೆ ಹಬ್ಬದ ಇವತ್ತು ವಿಜಯದಶಮಿನೇ ಇವತ್ತು. ಆ ನಿಟ್ಟಿನಲ್ಲಿ ಎಲ್ಲರೂ ಬಂದು ತಮ್ಮ ಮತದಾನದ ಮೂಲಕ ಈ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಯುವ ಮತದಾರರಿಗೆ ನನ್ನ ಶುಭಾಶಯಗಳು. ಮೊದಲನೇ ಬಾರಿಗೆ ತಾವು ತಮ್ಮ ಆಕಾಂಕ್ಷೆಗಳನ್ನು ವ್ಯಕ್ತಪಡಿಸಿದರೆ ತಮ್ಮ ಮತದ ಮೂಲಕ ಎಲ್ಲರಿಗೂ ವಿಶೇಷ ಶುಭಾಶಯಗಳು. ದೊಡ್ಡ ಸಂಖ್ಯೆಯಲ್ಲಿ ನೀವು ಕೂಡ ಬಂದು ತಮ್ಮ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇವತ್ತು ನಿಮಗೂ ಕೂಡ ಪಾತ್ರ ಇದೆ, ಅದು ಬಂದು ಭಾಗವಹಿಸಿ.
ಫಸ್ಟ್ ವೋಟರ್ಸ್ಗೆ ಏನು ಹೇಳ್ತೀರಾ
ಶುಭಾಶಯಗಳು. ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇವಾಗ ನಮ್ಮದು ಭಾಳ ದೊಡ್ಡ ಪಾತ್ರ ತಮ್ಮ ಮತದ ಶಕ್ತಿ ಮೂಲಕ ಈ ಎಲ್ಲ ಕೆಲಸ ಆಗಿರೋದು ತಮ್ಮ ಮತದ ಶಕ್ತಿ ಮೂಲಕ. ಸೊ ಇವಾಗ ನಿಮಗೂ ಕೂಡ ಅದು ಒಂದು ಹಕ್ಕು ಲಭ್ಯವಿದೆ, ಬಂದು ಅದನ್ನ ಉಪಯೋಗಿಸಿ ಪ್ರಜಾಪ್ರಭುತ್ವದಲ್ಲಿ ಕೆಲಸವನ್ನು ಮಾಡಿ.
ನಿಮ್ಮ ಗೆಲುವಿನ ವಿಶ್ವಾಸದ ಬಗ್ಗೆ,
ಅಭ್ಯರ್ಥಿಯಾಗಿ ವೋಟ್ ಮಾಡಿದ್ದೀರಾ, ಏನ್ ಫೀಲ್ ಆಗಿದೆ ಸರ್ ಅಭ್ಯರ್ಥಿಯಾಗಿ ನೋಡೋದು?
ಅದು ಅಭ್ಯರ್ಥಿಯಾಗಿ ವೋಟ್ ಮಾಡೋದು ವೋಟ್ ಮಾಡೋದೇನೆ. ಅದು ಹಿಂದೇನು ಇದು ಈಗಿನ ವ್ಯವಸ್ಥೆಗೆ ನಾವು ಬೆಂಬಲವನ್ನು ನೀಡಬೇಕಾಗಿದೆ. ಇವತ್ತು ಆ ವ್ಯವಸ್ಥೆಯಲ್ಲೂ ಕೂಡ ನಾವು ಪ್ರತಿನಿಧಿಯಾಗಿ ಅದರಲ್ಲೂ ಕೂಡ ಒಂದು ಹೆಚ್ಚು ದೊಡ್ಡ ಮಟ್ಟದಲ್ಲಿ ಭಾಗವಹಿಸುವಂಥದ್ದು ನಮಗೆ ಅವಕಾಶ ಸಿಕ್ಕಿದೆ. ಸೊ ಆ ನಿಟ್ಟಿನಲ್ಲಿ ಒಂದು ಸಂತೋಷ. ಅದು
ಅತಿ ಹೆಚ್ಚು ಅಂತರದಿಂದ ಗೆಲ್ಲುವಂತ ಸಾಧಿಸಿದೆ ಅಂತ.
ಗೆಲುವಿನ ವಿಶ್ವಾಸದ ಬಗ್ಗೆ ಏನ್ ಹೇಳ್ತೀರಿ?
ನಾನು ಹೇಳಿದ್ದೀನಿ ಮೊದಲನೇ ದಿನ ಅಂದರೆ ಇವತ್ತುವರೆಗೂ ಫಲಿತಾಂಶ ನಮ್ಮ ಪರವಾಗಿ ಬರುತ್ತೆ ಅಂತ. ಕ್ವಾಂಟಿಟೇಟಿವ್ ಆಗಿ ನಮ್ಮ ಮಾಧ್ಯಮದ ಮಿತ್ರರೇ ಹೇಳಬೇಕಾಗುತ್ತೆ.